ಗೌಡಬಾವಿ ಮಠದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ 42 ಜೋಡಿಗಳು. ಪೋತ್ನಾಳ ಬದುಕಿನ ಸುಖ ದುಃಖಗಳಲ್ಲಿ ನಾವಿಬ್ಬರು ಒಂದಾಗಿ ಪರಸ್ಪರ ಅರಿತು ಪ್ರೀತಿ, ವಿಶ್ವಾಸ ಮತ್ತು ಗೌರವಗಳಿಂದ ಸಮ ಜೀವನ ನಡೆಸುತ್ತೇವೆ. ಪರಮ ಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಉಟಕನೂರು ಶ್ರೀ ಬಸವಲಿಂಗ ಶಿವಯೋಗಿಗಳವರು ಸ್ಥಾಪಿಸಿದ ಶ್ರೀ ಕಟ್ಟೆ ಬಸವಲಿಂಗೇಶ್ವರ 31ನೇ ಜಾತ್ರಾ ಹಾಗೂ ಪಲ್ಲಕ್ಕಿ ಮಹೋತ್ಸವ ಪರಮ ಪೂಜ್ಯ ಶ್ರೀ ಲಿಂಗೈಕ್ಯ ನಾಗಪ್ಪ ತಾತನವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ಉಚ್ಚಾಯ ಮಹೋತ್ಸವದಲ್ಲಿ ಸತಿಪತಿಗಳಾದ 42 ಜೋಡಿಗಳು ಮೇಲಿನಂತೆ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಪರಮ ಪೂಜ್ಯ ಶ್ರೀ ಮರಿ ಬಸವರಾಜ ಕೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಉಟಕನೂರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಗಣ್ಯ ಮಾನ್ಯ ವ್ಯಕ್ತಿಗಳಿಂದ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಾಮೂಹಿಕ ವಿವಾಹದಲ್ಲಿ ಶ್ರೀಮಠದಿಂದ ನೂತನ ವಧುವರರಿಗೆ ಮಾಂಗಲ್ಯ ವಸ್ತ್ರವನ್ನ ಬಾಗಿನ ನೀಡಲಾಯಿತು. ನಂತರ ಎಲ್ಲಾ ಜೋಡಿಗಳನ್ನ ವಿವಾಹ ವೇದಿಕೆಗೆ ಕರೆತರಲಾಯಿತು. ಮಧ್ಯಾಹ್ನ 12:35ಕ್ಕೆ ಮಾಂಗಲ್ಯ ಧಾರಣೆ ನಡೆಯಿತು. ಸಂಸಾರದಲ್ಲಿ ಸಾಮರ್ಥ್ಯ ಇದ್ರೆ ಮಾತ್ರ ಸಂಸಾರ ಸುಖಮಯವಾಗುತ್ತದೆ, ಇಲ್ಲದಿದ್ದರೆ ಹಳಿ ತಪ್ಪುತ್ತದೆ ಎಂದು ಉಟಕನೂರು ಶ್ರೀಗಳು ವಧುವರರಿಗೆ ಆಶೀರ್ವಚನ ನೀಡಿದರು. ದುಂದು ವಿವಾಹಗಳ ಬದುಕು ಸರಳ ವಿವಾಹ ಎಲ್ಲರ ಧನ್ಯವಾಗಬೇಕು. ಮದುವೆಗೆ ವೆಚ್ಚ ಮಾಡುವ ಖರ್ಚಿನಲ್ಲಿ ಜೀವನ ಕಟ್ಟಿಕೊಳ್ಳಬೇಕು. ಪರಮ ಪೂಜ್ಯ ಲಿಂಗೈಕ್ಯ ನಾಗಪ್ಪ ತಾತನವರ ಶಿಷ್ಯರಾದ ಅಂಬರೀಶ್ ತಾತನವರು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಂಕಲಿಮಠ ಶ್ರೀಗಳು, ಸಂತೆಕೆಲ್ಲೂರು ಶ್ರೀಗಳು, ಕಂಬಳಿಮಠ ಶ್ರೀಗಳು, ಇರ್ಕಲ್ ಶ್ರೀಗಳು, ಗೋರೆಬಾಳ ಶ್ರೀಗಳು, ವದ್ಲಿ ಹೊಸೂರು ಶ್ರೀಗಳು, ಮಲ್ಲದ ಗುಡ್ಡ ಶ್ರೀಗಳು, ಹಸ್ಮಕಲ್ ಶ್ರೀಗಳು, ನಾಡಿನ ಗುರು ಚರಮೂರ್ತಿಗಳು, ಗಣ್ಯಮಾನ್ಯ ರಾಜಕೀಯ ಧುರೀಣರು, ಸಹಸ್ರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mahantesh Didigi, NKS TV4 news, Manvi.
Guru Basavalingeshwara Maharaj ಕಿ. ಹಲವು ಮಾತೇನು ನೀನೊಲಿದುದವ ಮಿಕ್ಕ ನೆಲವೇ ಸುಕ್ಷೇತ್ರ ಜಲವೇ ಪಾವನ ಅಂತ ಸುಲಭ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದ ಸದ್ಗುರು ಪುಟಗ ಬಸವಲಿಂಗ ಶ್ರೀಗಳನ್ನು ಮಾಡಿಕೊಂಡು ಈ ಒಂದು ಗೌಡನ ಬಾವಿಯಲ್ಲಿ ಸ್ಥಾಪನೆಯಾಗಿರುವ ಪರಮ ಪೂಜ್ಯ ಬಸವಲಿಂಗ ಶ್ರೀಯೋಗಿಗಳವರ ಸ್ಥಾಪನೆ ಮಾಡಿರುವಂತಹ ಕರ್ತೃಗತಿಗೆ ಶರಣುಗಳನ್ನು ಸಮರ್ಪಣೆ ಮಾಡಿ ಒಂದನೆಯ ಜಾತ್ರಾ ಮಹೋತ್ಸವ ಸಾಮೂಹಿಕ ವಿವಾಹದ ಈ ಒಂದು ಧರ್ಮ ಸಮಾರಂಭದ ವೇದಿಕೆ ಮೇಲಿರುವ ಎಲ್ಲ ಅರಗುರು ಚರಮೂರ್ತಿ ಅನಂತ ಶರಣುಗಳನ್ನು ಹೇಳಿ, ನೂತನ ವಧುವರರೇ, ತಾಯಿಯಂದಿರೇ, ಸದ್ಭಕ್ತರೇ ಹಾಗೂ ಸುತ್ತಮುತ್ತಲಿನ ಸಮಸ್ತ ಸದ್ಭಕ್ತಾದಿಗಳೇ, ಪ್ರತಿ ವರ್ಷದಂತೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಬಂದಿರುವಂತಹ ಸಾಮೂಹಿಕಗಳನ್ನ ಇವತ್ತಿನ ದಿನ ಶ್ರೀಮಠದಲ್ಲಿ ಬಹಳಷ್ಟು ಒಂದು ವಿಶೇಷವಾಗಿ ಇಲ್ಲಿ ನಡೀತಾ ಇದೆ.
ಅಣ್ಣ, ಸ್ವಲ್ಪ ನೀರ್ ತಂದ್ಕೊಡು, ಪಣೆ ಬರುತ್ತೆ ನೀಡಿಕೆ.
ಈಗಾಗಲೇ ಹಲವಾರು ಅತಿಥಿಗಳು ಶಾಸ್ತ್ರ ಮೊದಲುಗೊಂಡು ಹಲವಾರು ವಿಷಯಗಳನ್ನ ಸಾಮೂಹಿಕ ವಿವಾಹಗಳನ್ನ ಯಾಕೆ ಮಾಡ್ತಾರಪ್ಪ ಮಾನ್ಯಗಳಿಗೆ ಅಂತಂದ್ರೆ, ಇವತ್ತು ಸಾಮಾನ್ಯ ಜನರಲ್ಲಿ ಕೂಡ ಒಂದು ಆರ್ಥಿಕವಾಗಿ ಸಂಕಷ್ಟದಿಂದ ಒಂದು ಪರಿತಪಿಸುವಂತಹ ಸಂದರ್ಭದಲ್ಲಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ನಿಮಿತ್ತವಾಗಿ ಮಾಡಿಕೊಂಡು ಪುರಾಣ ಪ್ರವಚನವನ್ನ, ಜ್ಞಾನದ ಒಂದು ನುಡಿಗಳನ್ನ ನೀಡುವುದು ಒಂದು ಕಡೆ ಆದ್ರೆ, ಇವತ್ತು ಸಾಮಾನ್ಯ ಜನತೆಗೆ ಒಂದು ಸಾಮೂಹಿಕ ವಿವಾಹಗಳನ್ನು ಮಾಡಿಕೊಡುವುದರ ಮುಖಾಂತರವಾಗಿ ಅವರ ಜೀವನವೂ ಕೂಡ ಸುಧಾರಣೆಯಾಗಲಿ, ನೆಮ್ಮದಿಯಾಗಿ ಜೀವನ ಸಾಗಿಸಲಿ ಅನ್ನುವಂತಹ ಒಂದು ವಿಷಯವನ್ನು ಇಟ್ಟುಕೊಂಡು ಇವತ್ತು ಸಾಮೂಹಿಕ ವಿವಾಹ ನಡೀತಾ ಇದೆ. ನೂತನ ವಧುವರರು ಇವತ್ತು ಶಾಸ್ತ್ರಿಗಳು ಹೇಳಿದ್ರು, ತಾಳಿ ಯಾಕೆ ಕಟ್ತಾರೆ, ಎಲ್ಲಿ ಕಟ್ತಾರಪ್ಪ ಅಂತ. ತಾಳಿ ಎಲ್ಲಿ ಕಟ್ತಾರ ಅಂದ್ರೆ ಕುತ್ತಿಗೆಗೆ ಕಟ್ತಾರ. ಅಂದ್ರೆ ಎಷ್ಟೇ ಕಷ್ಟ ಬಂದರೂ ಕೂಡ ತಾಳಬೇಕು. ಎಲ್ಲಿವರೆಗೆ ಅಂದ್ರೆ ಕುತ್ತಿಗೆ ಮಟ್ಟ ಬರುವಂತ ತಾಳಿ ಅನ್ನುವಂತ ಒಂದು ಸಂಕೇತವಾಗಿಟ್ಟುಕೊಂಡು ಇವತ್ತು ತಾಳಿಯನ್ನ ಕುತ್ತಿಗೆ ಕಟ್ಟಿ ಆ ತಾಯಿ ಹುಟ್ಟಿದ ಮನೆಗೂ ಕೂಡ ಅವತ್ತು ಗಂಡನ ಮನೆಯಲ್ಲಿ ಒಂದು ಜ್ಯೋತಿಯಾಗಿ ಬೆಳಗಲಿ, ಒಂದು ಸಂಸಾರ ಒಳ್ಳೆಯದಾಗಲಿ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಮತ್ತೊಮ್ಮೆ ಇಲ್ಲೆಲ್ಲ ಪೂಜ್ಯರ ಒಂದು ಉತ್ಸವದಲ್ಲಿ ಭಾಗಿಯಾಗಿರುವಂತಹ, ಸೇವೆಯನ್ನು ಸಲ್ಲಿಸಿರುವಂತಹ ಭಕ್ತರಿಗೆ, ದಾನಿಗಳಿಗೆ ಆ ಶ್ರೀ ಬಸವಲಿಂಗ ಶ್ರೀಗಳ ಕೃಪಾಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಎರಡು ಮಾತು ವಿರಾಮ.